ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತೊಂದನೇ ಜಯಂತಿ ಮತ್ತು ನಾಡಿನ ಹೋರಾಟದ ಹೆಮ್ಮೆಯ ನೇತಾರ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರ ಎಪ್ಪತ್ತೊಂದನೇ ಸಂಭ್ರಮೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಲಗ್ಗೆರೆ ನಾರಾಯಣಸ್ವಾಮಿಯವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಪಿಎಸ್ ಅಧಿಕಾರಿ ಸುಭಾಷ್ ಭರಣಿ, ವಿರೋಧ ಪಕ್ಷದ ನಾಯಕರಾದ ChalavadiNarayanaswamy, ಮಾಜಿ ಸಚಿವೆ ಲಲಿತಾ ನಾಯಕ್, ಹಿರಿಯ ಪತ್ರಕರ್ತ agni sridhar ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಧಮ್ಮಾಯ
ದಯವಿಟ್ಟು agni sridhar ಅಣ್ಣವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ನಮೋ ಸಾಯ ನಮೋ ಬುದ್ಧಾಯ ನಮೋ ಧಮ್ಮ.
ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ವೇದಿಕೆ ಮೇಲಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಮತ್ತೊಮ್ಮೆ ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರೋತ್ಸಾಹ ಕೊಡಬೇಕು. ಹಾಗೂ ಇದೇ ತರ ಹಾಗೂ ವೆಂಕಟಸ್ವಾಮಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ.
ಎಲ್ರಿಗೂ ನಮಸ್ಕಾರ. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ಜನ್ಮ ಜಯಂತಿ. ಹೋರಾಟಗಾರರು, ಸದಾ ಬಡವರ ನೊಂದವರ ಕಣ್ಣೀರನ್ನು ಒರೆಸ್ತಾ ಬಂದಿರತಕ್ಕಂಥ ವೆಂಕಟಸ್ವಾಮಿ ಅಣ್ಣವರ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಾರಾಯಣಸ್ವಾಮಣ್ಣವರೇ, ಶ್ರೀಧರಣ್ಣವರೇ, ಎಲ್ಲ ಗಣ್ಯರೇ, ಹಾಗೆ ಬಂದಿರ್ತಕ್ಕಂಥ ಎಲ್ಲ ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಶುಭ ಹಾರೈಕೆಯಿಂದ ವೆಂಕಟಸ್ವಾಮಣ್ಣವರು ಇನ್ನಷ್ಟು ಹೋರಾಟ ಮಾಡಲಿ, ಅವರ ಸೇವೆ ನೊಂದವರಿಗೆ ಇನ್ನಷ್ಟು ಸಿಗಲಿ, ಆ ಶಕ್ತಿಯನ್ನ ತಾಯಿ ರಾಜರಾಜೇಶ್ವರಿ ನೀಡಲಿ ಅಂತೇಳಿ ಭಕ್ತಿಯಿಂದ ನಾನು ತಾಯಿ ಪ್ರಾರ್ಥಿಸಿ, ಅಣ್ಣವರು ಸದಾ ಬಡವರ ಜೊತೆ ಇನ್ನಷ್ಟು ಉಳಿದು ಈ ನಾಡಿಗೆ ಕೀರ್ತಿ ತರೋ ನಿಟ್ಟಿನಲ್ಲಿ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ನಾನು ಮಾಡ್ತೀನಿ. ಜೈ.
ಧಮ್ಮಚಕ್ರ ಇದೆ. ಆ ನಾಲ್ಕು ಧಮ್ಮಚಕ್ರ ನಮ್ಮ ಡಾಕ್ಟರ್ ವೆಂಕಟಸ್ವಾಮಿ ಅವರು. ಒಂದು ಆರ್ ಪಿ ಅಧ್ಯಕ್ಷರು, P S trustee, S S T ಅಧ್ಯಕ್ಷರು ಅಂಡ್ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಅದು ನ್ಯಾಷನಲ್ ಅಧ್ಯಕ್ಷರು. ಈ ನಾಲ್ಕು ಧಮ್ಮಚಕ್ರನ ಇಳ್ಕೊಂಡು ಹೋಗೋದು ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರೋದು, ರೈಟ್ಸ್ಗಳು ಸಿಗಬೇಕು ಹೇಳಿ ಅವರು ಇಷ್ಟು ವರ್ಷ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟ ಇನ್ನೂ ಕಂಟಿನ್ಯೂ ಆಗ್ಬೇಕಾದ್ರೆ ಭಗವಾನ್ ಬುದ್ಧಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ನಮ್ದು ಎಲ್ಲರದ್ದು ಆಶೀರ್ವಾದ ಅವ್ರಿಗೆ ಸಿಗಬೇಕು. ಅವರು ಇನ್ನೂ ನೂರು ನೂರ ಇಪ್ಪತ್ತು ವರ್ಷ ಬಾಳ್ಬೇಕು. ಅವ್ರ ತಾಯಿ ಇದ್ದಾರೆ, ಇನ್ನೂ ಅವರು ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ಅವರೇ ನಮ್ ದೇವರು. ಅವ್ರು ನಮ್ಗೆ ವೆಂಕಟಸ್ವಾಮಿ ಅವರು ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೂ ಆಯುಸ್ಸು, ಬಲ, ಸಂಪತ್ತು ಎಲ್ಲ ಸಿಕ್ಕಬೇಕು ಅಂತ ಹೇಳಿ ಈ ಭಗವಾನ್ ಬುದ್ಧನ್ ಕೊಟ್ಟಿದ್ದಾರೆ. ತ್ರಿಶರಣ ಪಂಚಶೀಲನ ನಾವು ತಕೊಂಡು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಎಲ್ಲರನ್ನು ವಿನಂತಿಸ್ಕೊಳ್ತೀನಿ.
ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ
ವಿಧಿಯುಕ್ತವಾಗಿ ಸ್ಥಾಪಿಸಿ
ಅದರ ಎಲ್ಲ ಪ್ರಜೆಗಳಿಗೆ
ಅದರ ಎಲ್ಲಾ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ,
ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ
ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತು
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಮಾಹೆಯ
ನವೆಂಬರ್ ಮಾಹೆಯ ಇಪ್ಪತ್ತಾರನೇ ದಿನಾಂಕದಂದು
ಇಪ್ಪತ್ತಾರನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ
ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ.
ವಿಧಿಸಿಕೊಳ್ಳುತ್ತಿದ್ದೇವೆ.
ಪ್ರಬುದ್ಧ ಭಾರತ ನಿರ್ಮಾಣಕ್ಕಾಗಿ ಪಣ ತೊಡೋಣ,
ಪಣ ತೊಡೋಣ, ಪಣ ತೊಡೋಣ.
ಜೈ ಭೀಮ್!
ಜೈ ಭೀಮ್.
ಧನ್ಯವಾದಗಳು.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.